ಸಿಕ್ಕಾಪಟ್ಟೆ ಇಷ್ಟ ಆಗೋದು ಸರ್. ಅವುಗಳೆಲ್ಲ ಎದ್ದು ನಡೆದಾಡ್ತವೆ, ಕಾಳಿಂಗ ಸರ್ಪ ಮಾತ್ರ ಹೆಡೆ ಎತ್ಕೊಂಡು ಓಡಾಡುತ್ತೆ ಅಂತ. ಹೆಂಗ್ ಯಾವಾಗ ಬರೀತೀರಿ ಸರ್ ಈ ಥರ ಎಲ್ಲ ಕೂತ್ಕೊಂಡು?
ಅಂದ್ರೆ ಎಲ್ಲ ಹಾವುಗಳು ತಲೆ ಎತ್ತತ್ವೆ, ಕಾಳಿಂಗ ಸರ್ಪ ಮಾತ್ರ ಹೆಡೆ ಎತ್ತತ್ತೆ ಅನ್ನೋದು.
ಹಾ,
ಆಕ್ಚುಲಿ ಒಂದು ಭಾಗದ ಜನ ಎರಡನ್ನೂ ತಲೆ ಅಂತಾನೆ ಕರೀತಾರೆ, ಆದ್ರೆ ನಾವು ಮಾತ್ರ ಹೆಡೆ ಅಂತಾನೆ ಅನ್ನೋದು.
ಅದ್ಭುತ ಸರ್. ಬನ್ನಿ ಜನ ಸರ್, ಜನ ಚಪ್ಪಾಳೆ. ಇನ್ನ ಇವತ್ತೇನು ರೈತರ ದಿನಾಚರಣೆಯನ್ನು ಆಚರಿಸ್ತಾ ಇದೀವಿ, ಈ ವೇದಿಕೆಯಲ್ಲಿ ರೈತರ ಒಂದು ಸಾಂಗ್ ಇವತ್ತು ರಿಲೀಸ್ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಇದನ್ನ ಬರೆದವರು, ಇದನ್ನ ರಚಿಸಿದವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಇವರು ನಿಮ್ಮ ಮಂಡ್ಯದವರೇ. ಸೊ ಬನ್ನಿ ಹಾಗೆ ಚಪ್ಪಾಳೆ. ಹೇಳಿ ಸರ್, ರೈತರ ಸಾಂಗ್ ಬಗ್ಗೆ ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಮಂಡ್ಯ ಹೇಗಿದ್ದೀರಾ ಅಂತ ಕೇಳೋಂಗೆ ಇಲ್ಲ, ಯಾಕೆಂದ್ರೆ ನಾನು ಇಲ್ಲಿಯವನೇ. ಮಂಡ್ಯ ಯಾವಾಗಲೂ ಮಸ್ತಾಗಿರುತ್ತೆ. ಸುಮಾರು ವರ್ಷದಿಂದ ನಾವು ಅಲ್ಲಿ ನಿಂತ್ಕೊಂಡು ಈ ಥರದ ಈವೆಂಟ್ಗಳೆಲ್ಲ ನಡೀತಾ ಇರೋದು ಸ್ಟೇಜ್ ಮೇಲೆ, ಬಾಸ್ ಪಿಕ್ಚರ್ದು ಎಲ್ಲವೂ. ನಮ್ಗೆ ಅನ್ಸೋದು ನಾವು ಇಲ್ಲಿ ಹೋಗ್ಬೇಕಲ್ಲ ಹೋಗ್ಬೇಕಲ್ಲ ಅಂತ ಅನ್ಸೋದು. ಈಗ ಒಂದಷ್ಟು ಪ್ರಯತ್ನದಿಂದ ನಾ ಇಲ್ಲಿ ಬಂದಿದ್ದೀನಿ. ನನಗೆ ಅವಕಾಶ ಕೊಟ್ಟಂತ ತರುಣ್ ಸುಧೀರ್ ಸರ್ ಮತ್ತೆ we Harikrishna sir, Rockline sir ಮತ್ತೆ ಡಿ ಬಾಸ್ಗೆ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ. ಇದಕ್ಕೂ ಮುಂಚೆನೂ ನಾನು ಬರ್ದಿರೋ ಸಾಂಗ್ಸ್ಗಳನ್ನ ತುಂಬಾ ಯಶಸ್ಸು ಮಾಡಿದ್ದೀರಾ. ಬಟ್ ಇದು ನನಗೆ ಸ್ಪೆಷಲ್ ರೈತರ ಸಾಂಗು. ಏನಕ್ಕೆ ಅಂದ್ರೆ ಲವ್ ಸಾಂಗು, ಐಟಮ್ ಸಾಂಗು ಈ ಥರದ್ದೆಲ್ಲ ತಿಂಗಳಿಗೊಂದು ಬರೀತಾ ಇರ್ತೀವಿ. ಬಟ್ ರೈತರ ಸಾಂಗು ಸಿನಿಮಾದಲ್ಲಿ ಬರೋದೇ ಹತ್ತು ವರ್ಷಕ್ಕೆ ಹದಿನೈದು ವರ್ಷಕ್ಕೆ ಒಂದ್ಸಲಿ. ಆ ಅವಕಾಶ ನನಗೆ ಬಂದಿದೆ. ಬಟ್ ಇನ್ನೊಂದು ಸ್ಪೆಷಲ್ ಏನಂದ್ರೆ ಈ ಸಾಂಗು ನಾನು ಹುಟ್ಟಿದ ಊರಲ್ಲಿ, ನಾನು ಓದಿದ ಕಾಲೇಜು ಗ್ರೌಂಡ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. Thank you, thank you Mandya.
ಹೇಗ್ ಬಂದಿದೆ ಅಂತ ಕೇಳ್ತಾರೆ. ನಾನಿವತ್ತು ರೈತರ ದಿನಾಚರಣೆ ದಿನ ಹೇಳ್ತಾ ಇದ್ದೀನಿ. ಒಬ್ಬ ರೈತ ಉತ್ತಿ ಬಿತ್ತಿ ಗೊಬ್ಬರ ನೀರು ಹಾಯಿಸಿ ಆ ಫಸಲು ಬಂದಾಗ ಆ ಫಸಲು ನೋಡಿದಾಗ ಒಂದು ಸಂತೋಷ ಕಾಣುತ್ತಲ್ವಾ, katera ನೋಡಿದಾಗೆ ಅದೇ ಸಂತೋಷ ನಿಮ್ಮ ಮುಖದಲ್ಲಿ ಕಾಣುತ್ತೆ. ಈ ಅಶ್ಯೂರೆನ್ಸ್ ನಾನು ಕೊಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಪ್ರೀತಿ katera ಚಿತ್ರಕ್ಕಿರ್ಲಿ, ಯಾಕಂದ್ರೆ ಇದು ನಮ್ಮ ನೆಲದ ಸಿನಿಮಾ, ನಮ್ಮ ಅಸ್ತಿತ್ವದ ಸಿನಿಮಾ. ಸೊ ನೀವೆಲ್ಲರೂ ನೋಡ್ಬೇಕು, ನೋಡಿ ಅದನ್ನ ಹಾರೈಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. Thank you so much.
Thank you.